Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಇನ್ನು ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ನಾಲ್ಕನೇ ತರಗತಿಯ ಪಾಠ ಎರಡು, ಬುದ್ಧಿವಂತ ರಾಮಕೃಷ್ಣ. ಆಯ್ತಾ? ಕಲಿಕೆಗೆ ದಾರಿ. ನೀನು ಓದಿರುವ ಕತೆ, ಕವನ, ಚುಟುಕು ಅಥವಾ ನಗೆ ಹನಿಗಳಲ್ಲಿ ಯಾವುದಾದರೊಂದನ್ನು ತರಗತಿಯಲ್ಲಿ ಹೇಳು. ಅದಾದ್ಮೇಲೆ ಇನ್ನು ಇದು ಪಾಠವಿದೆ, ಆಯ್ತಾ? ಅದಾದ್ಮೇಲೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಇವತ್ತು ನೋಡೋಣ. ಕೊನೆಯ ಮಾತೇನು ಹೇಳ್ತಾರೆ? ವಿದ್ಯೆ ವಿನಯವನ್ನು ಕಲಿಸುತ್ತದೆ, ಬುದ್ಧಿ ವಿವೇಕವನ್ನು ಕಲಿಸುತ್ತದೆ. ಅದೇ ರೀತಿ ಇನ್ನು ಪದಗಳ ಅರ್ಥ ಇದೆ ನೋಡಿ. ಸತ್ಕರಿಸು, ಉಪಚರಿಸು, ವಾದ ಚರ್ಚೆ, ಪೇಚಾಡು ಪರದಾಡು, ಅಪ್ಪನೇ ಒಪ್ಪಿಗೆ, ಪಂಡಿತ ವಿದ್ವಾಂಸ, ಪೀಠ ಆಸನ ಗದ್ದುಗೆ. ಅದೇ ರೀತಿಯನ್ನು ಟಿಪ್ಪಣಿ ಇದೆ. ಟಿಪ್ಪಣಿ: ಪಲಾಯನ, ಯಾರಿಗೂ ತಿಳಿಸದಂತೆ ಹಾಗೂ ಕಾಣದಂತೆ ಆ ಜಾಗ ಬಿಟ್ಟು ಹೋಗುವುದು ಪಲಾಯನ ಅಂತಾರೆ. ಪಕ್ಷಪಾತಿ, ಒಬ್ಬರಿಗೊಂದು ಮತ್ತೊಬ್ಬರಿಗೊಂದು ಮಾಡುವವನು, ಭೇದ ಭಾವ ತೋರುವವನು, ಅವನು ಪಕ್ಷಪಾತಿ. ಮುಖ ಅರಳಿತು, ಮುಖದಲ್ಲಿ ನಗು ತುಂಬಿದ್ದು ಸಂತೋಷ ಎದ್ದು ಕಾಣುವುದು. ಇನ್ನು ನಾವು ನೋಡೋಣ ಅಭ್ಯಾಸ ಪ್ರಶ್ನೋತ್ತರಗಳನ್ನು. ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದು, ಕೃಷ್ಣರ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಉತ್ತರ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರನೆಂಬ ಪಂಡಿತರು. ಅದೇ ರೀತಿ ಎರಡನೆಯ ಪ್ರಶ್ನೆ ಏನಿದೆ? ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲು ಯಾವುದು? ನಿಮ್ಮ ಉತ್ತರ, ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದು ಸವಾಲು ಹಾಕಿದ. ಅದೇ ರೀತಿ ಮೂರನೆಯದು, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಉತ್ತರ, ವಿದ್ಯಾಸಾಗರನೊಂದಿಗೆ ತೆನಾಲಿ ರಾಮಕೃಷ್ಣನು ವಾದ ಮಾಡಲು ಒಪ್ಪಿಕೊಂಡನು. ನಾಲ್ಕನೆಯ ಪ್ರಶ್ನೆ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಉತ್ತರ, ತೆನಾಲಿ ರಾಮನು ವಾದಕ್ಕೆ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಆರಿಸಿಕೊಂಡನು. ಅದೇ ರೀತಿ ಇನ್ನು ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಒಂದು, ವಿದ್ಯಾಸಾಗರನು ಕೃಷ್ಣ ದೇವರಾಯನಿಗೆ ಕೃಷ್ಣ ದೇವರಾಯನ ಆಸ್ಥಾನಕ್ಕೆ ಬಂದ್ ಏಕೆ ಬಂದನು? ವಿದ್ಯಾಸಾಗರನು ಮಹಾನ್ ಪಂಡಿತ, ಅವನ ಖ್ಯಾತಿ ಎಲ್ಲೆಡೆ ಹರಡಿತ್ತು. ಸಂಸ್ಕೃತದಲ್ಲಿ ಅವನು ಮಹಾನ್ ಮೇಧಾವಿ. ಹಾಗಾಗಿ ಕೃಷ್ಣದೇವರಾಯನ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ವಿದ್ಯಾಸಾಗರನು ಬಂದನು. ಅದೇ ರೀತಿ ಇನ್ನು ಎರಡನೆಯ ಪ್ರಶ್ನೆ, ವಿದ್ಯಾಸಾಗರನ ಮುಖ ಏಕೆ ಅರಳಿತು? ವಿದ್ಯಾಸಾಗರನ ಜೊತೆ ವಾದ ಮಾಡಲು ಕೃಷ್ಣದೇವರಾಯನ ಆಸ್ಥಾನದ ಯಾವ ಪಂಡಿತನು ಮುಂದೆ ಬರಲಿಲ್ಲ. ನಂತರ ತೆನಾಲಿರಾಮನು ವಾದ ಮಾಡಲು ಮುಂದೆ ಬಂದನು. ಅದನ್ನು ನೋಡಿ ವಿದ್ಯಾಸಾಗರನ ಮುಖ ಅರಳಿತು.
ಅದೇ ರೀತಿ ಇನ್ನು ಮೂರನೇ ಪ್ರಶ್ನೆ ಯಾವುದಿದೆ? ತಿಲಕಾಷ್ಟ ಮಹಿಷ ಬಂಧನ ಎಂದರೇನು ಅಂತ ಕೇಳಿದ್ದಾರೆ. ತಿಲಕಾಷ್ಟ ಎಂದರೆ ಎಳ್ಳಿನ ಕಡ್ಡಿಗಳು, ಮಹಿಷ ಬಂಧನ ಎಂದರೆ ಎಮ್ಮೆ ಕಟ್ಟುವ ಹಗ್ಗ. ಅಂದರೆ ಒಂದಷ್ಟು ಕಟ್ಟಿಗೆಗಳನ್ನು ಒಂದು ಹಗ್ಗದಿಂದ ಕಟ್ಟಲಾಗಿದ್ದ ಕಟ್ಟು, ಇದೇ ತಿಲಕಾಷ್ಟ ಮಹಿಷ ಬಂಧನ ಅಂತ ಹೇಳ್ತಾರೆ. ಅದೇ ರೀತಿ ಇನ್ನು ಈ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆಯಿರಿ ಅಂತ ಇದೆ. ಒಂದು, ಈ ವಿಷಯ ಮೊದಲೇ ತಿಳಿಯದಿದ್ದರೆ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಯಾರು ಹೇಳಿದರು? ವಿದ್ಯಾಸಾಗರ ಹೇಳಿದನು. ಯಾರಿಗೆ ಹೇಳಿದನು? ಆಸ್ಥಾನದ ಪಂಡಿತರಿಗೆ ಹೇಳಿದನು. ಎರಡನೆಯ ಪ್ರಶ್ನೆ, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ಯಾರು ಹೇಳಿದರು? ವಿದ್ಯಾಸಾಗರ ಹೇಳಿದನು. ಯಾರಿಗೆ ಹೇಳಿದನು? ತೆನಾಲಿ ರಾಮಕೃಷ್ಣನಿಗೆ ಹೇಳಿದನು. ಅದೇ ರೀತಿ ಮೂರನೆಯ ಪ್ರಶ್ನೆ ಏನಿದೆ? ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು. ಯಾರು ಹೇಳಿದರು? ತೆನಾಲಿ ರಾಮಕೃಷ್ಣ ಹೇಳಿದನು. ಯಾರಿಗೆ ಹೇಳಿದನು? ವಿದ್ಯಾಸಾಗರನಿಗೆ ಹೇಳಿದನು. ಇನ್ನು ನಾಲ್ಕನೇ ಪ್ರಶ್ನೆ, ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ಯಾರು ಹೇಳಿದರು? ವಿದ್ಯಾಸಾಗರ ಹೇಳಿದನು. ಯಾರಿಗೆ ಹೇಳಿದನು? ಕೃಷ್ಣ ದೇವರಾಯನಿಗೆ ಹೇಳಿದನು. ಅದೇ ರೀತಿ ಇನ್ನು ಭಾಷಾ ಚಟುವಟಿಕೆ ಇದೆ ನೋಡಿ. ಅ ಮಾದರಿಯಂತೆ ಕೂಡಿಸಿ ರಚಿಸಿ ಬರೆಯಿರಿ ಅಂತ ಇದೆ. ಮಾದರಿ ಏನಿದೆ? ಮಾದರಿ ಎಮ್ಮೆ ಪ್ಲಸ್ಗಳು ಎಮ್ಮೆಗಳು, ಕಟ್ಟಿಗೆ ಪ್ಲಸ್ಗಳು ಕಟ್ಟಿಗೆಗಳು, ಮುಖ ಪ್ಲಸ್ಗಳು ಮುಖಗಳು, ಗ್ರಂಥ ಪ್ಲಸ್ಗಳು ಗ್ರಂಥಗಳು, ಕಣ್ಣು ಪ್ಲಸ್ಗಳು ಕಣ್ಣುಗಳು. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಆ ಈ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ ಅಂತ ಹೇಳ್ತಾರೆ. ಮೊದಲನೇದು, ನಾನು ಒಂದು, ನಾವು ಶಾಲೆಗೆ ಹೋಗುತ್ತೇನೆ, ನಾವು ಶಾಲೆಗೆ ಹೋಗುತ್ತೇವೆ. ಎರಡು, ಶೀಲಾ ಕಥೆ ಬರೆಯುತ್ತಾನೆ, ತಪ್ಪು, ಶೀಲಾ ಕಥೆ ಬರೆಯುತ್ತಾಳೆ. ಮೂರನೆಯದು, ಇಂದು ಮಳೆ ಬರುವ ಸಾಧ್ಯತೆ ಇವೆ, ಇಲ್ಲ, ಇಂದು ಮಳೆ ಬರುವ ಸಾಧ್ಯತೆ ಇದೆ. ಆಯ್ತಾ? ಅದೇ ರೀತಿ ಇನ್ನು ನಾಲ್ಕನೇದು, ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ, ತಪ್ಪದು, ನಮ್ಮ ತರಗತಿಯಲ್ಲಿ ಹುಡುಗರು ಇದ್ದಾರೆ ಅಥವಾ ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾನೆ. ಇನ್ನು ಐದು, ಕಾಡಿನಲ್ಲಿ ಮರಗಳು ಇದೆ, ತಪ್ಪು, ಕಾಡಿನಲ್ಲಿ ಮರಗಳು ಇವೆ. ಅದಾದ್ಮೇಲೆ ಇನ್ನು ಬಳಕೆ ಚಟುವಟಿಕೆ, ಅ ಕವನ ಓದಿ ಇದಕ್ಕೊಂದು ಹೆಸರು ಸೂಚಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಮೊದಲು ಕವನ ಓದೋಣ, ಅದಾದ್ಮೇಲೆ ಹೆಸರು ನೋಡೋಣ ಆ ತರದ್ದು ಹೆಂಗ್ ಬಂತಂತ. ಕೋತಿಯೊಂದು ಬಂದಿತು, ಮಡಕೆಯನ್ನು ತಂದಿತ್ತು, ಅಂಗಡಿಗೆ ಹೋಯಿತು, ಬೇಳೆ ಬೆಲ್ಲ ತಂದಿತು, ಒಲೆಯ ಮೇಲೆ ಇಟ್ಟಿತು, ಪಾಯಸವನ್ನ ಮಾಡಿತು, ಸೌಟು ಇಲ್ಲದಾಯಿತು, ಬಾಲ ಹಾಕಿ ತಿರುವಿತು, ಬಾಲ ಸುಟ್ಟು ಹೋಯಿತು, ತಾನು ಅಳತ ಅಳುತ ಕುಳಿತಿತು. ಅಂದ್ರೆ ಇದೊಂದು ಅಂದ್ರೆ ಮಂಕು ಕೋತಿ. ಮಂಕು ಅಂದ್ರೆ ಒಂದ್ ಸ್ವಲ್ಪ ಮೂರ್ಖ, ಮೂರ್ಖ ತರ. ಯಾಕಂದ್ರೆ ಬಾಲಿನಿಂದ ಅದು ಒಂದು ಏನು ಪಾಯಸವನ್ನ ಅಲ್ಲಾಡ್ಸಕ್ ಹೋಗಿ ಅದರ ಬಾಲವನ್ನ ಸುಟ್ಕೊಳ್ಳುತ್ತೆ. ಅದಕ್ಕೆ ಮಂಕು ಕೋತಿ ಅಥವಾ ಮೂರ್ಖ ಕೋತಿ ಅಂತ ಅಂತ ಹೇಳ್ಬಹುದು, ಅದಕ್ಕೆ ಹೆಸರಿಡಬಹುದು. ಆ ಸಂಭಾಷಣೆ ಓದಿ ಇದನ್ನು ಕಥೆಯ ರೂಪದಲ್ಲಿ ಬರೆಯಿರಿ. ಇದನ್ನ ಸಂಭಾಷಣೆ ನೀವು ಓದ್ಕೊಳ್ಳಿ. ಇದೆಲ್ಲ ಇದೆ, ಮಂತ್ರಿ ಸೈನಿಕನ ಒಂದು ವಿವರವಾದ ಮಾತುಗಳಿವೆ. ಅದಾದ ಮೇಲೆ ನಾನಿಲ್ಲಿ ಈ ಕಥೆಯನ್ನ ಬರೆದಿದ್ದೇನೆ. ಒಂದು ದಿನ ಮಂತ್ರಿ ಸೆರೆಮನೆಯಲ್ಲಿನ ಕೈದಿಗಳನ್ನು ನೋಡಲು ಬಂದನು. ಆವಾಗ ಮಂತ್ರಿ ಒಬ್ಬ ಕೈದಿಯನ್ನು ನೋಡಿ, ಈ ಯುವಕ ಯಾರು ಮತ್ತು ಏನು ಮಾಡಿರುವನು ಎಂದು ಕೇಳಿದನು. ಆವಾಗ ಸೈನಿಕ, ನಿನ್ನೆ ತಾನೇ ಬಂದ ಕೈದಿ ಎಂದನು. ಆಗ ಕೈದಿ, ನಾನು ರಸ್ತೆಯ ಬದಿಯಲ್ಲಿ ಬಿದ್ದ ಹಗ್ಗದ ತುಂಡನ್ನು ಎತ್ತಿಕೊಂಡೆನು. ಮಂತ್ರಿ, ಇದಕ್ಕೆ ಅಷ್ಟು ದೊಡ್ಡ ಶಿಕ್ಷೆ ಎಂದಾಗ ಸೈನಿಕ ಹೇಳಿದ, ಇನ್ನೊಂದು ತುದಿಯಲ್ಲಿ ಏನಿತ್ತು ಇನ್ನೊಂದು ತುದಿಯಲ್ಲಿ ಏನಿತ್ತು ಅಂತ ಕೇಳಿದ ಸೈನಿಕ. ಆಗ ಯುವಕ, ನನ್ನ ಗ್ರಹಚಾರ ಸ್ವಾಮಿ, ಹಗ್ಗದ ತುದಿಯಲ್ಲಿ ಹಸುವನ್ನು ಕಟ್ಟಿತ್ತೆಂದು ಉತ್ತರಿಸಿದನು. ಅದೇ ರೀತಿ ಇನ್ನು ಈ ಪತ್ರಿಕೆಗಳಲ್ಲಿ ಬರುವ ಮಕ್ಕಳ ವಿಭಾಗದಿಂದ ಕಥೆಗಳನ್ನು ಸಂಗ್ರಹಿಸಿ ತರಗತಿಯಲ್ಲಿ ಶಿಕ್ಷಕರ ಸಹಾಯದಿಂದ ಓದಿ ಅಂತ ಇದೆ. ಜಾನಮರಿ ಏನ್ ಹೇಳ್ತಾ ಇದ್ದಾರೆ? ನೀನು ಮಕ್ಕಳ ನಿಯತ್ಕಾಲಿಕಗಳನ್ನು ಓದಿ ಅರ್ಥೈಸಿಕೊಳ್ಳಬಲ್ಲೆಯಾ ಅಂತ, ಬಲ್ಲವೇ? ಓಕೆ, ಸೊ ಈ ಪಾಠದ ಒಂದು ಪ್ರಶ್ನೋತ್ತರಗಳು ಎಲ್ಲವೂ ಮುಗಿದಿರುತ್ತವೆ. ಸೊ ನೀವಿನ್ನೂ School Tech Karnataka ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಕೂಡ ತಪ್ಪದೇ ಮಾಡಿರಿ. ಸೊ ನಾವು ಮುಂದಿನ ಕ್ಲಾಸ್ನಲ್ಲಿ ಯಾವ್ದು ನೋಡೋಣ? ಪಾಠ ಮೂರು, ವೀರಮಾತೆ ಜಿಜಾಬಾಯಿ, ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.